ಡಿ ಪಟಾಲಂ ಜಾಮೀನು ರದ್ದು ಕೋರಿ ಅರ್ಜಿ ವಿಚಾರ ಏನಿದೆ, ಸುಪ್ರೀಂಗೆ ಎಷ್ಟು ಪುಟಗಳ ಕಡತ ಸಲ್ಲಿಕೆ ಆಗಿದೆ ಗೊತ್ತಾ? ವಕೀಲ ಅನಿಲ್ ನಿಶಾನಿ ಮುಖಾಂತರ ಮೇಲ್ಮನವಿನ ಸಲ್ಲಿಕೆ ಮಾಡಲಾಗಿದೆ. ಸುಮಾರು ಸಾವಿರದ ನಾನೂರ ತೊಂಬತ್ತೆರಡು ಪುಟಗಳ ಕಡತವನ್ನ ಸುಪ್ರೀಂಗೆ ಸಲ್ಲಿಸಲಾಗಿದೆ. ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿರುವಂತಹ ಪ್ರಾಸಿಕ್ಯೂಷನ್ ಇದು ಸಾವಿರದ ನಾನೂರ ತೊಂಬತ್ತೆರಡು ಪೇಜ್ಗಳದ್ದು. ರಾಜ್ಯ ಪ್ರಾಸಿಕ್ಯೂಷನ್ ಸಲ್ಲಿಸಿರುವಂತಹ ಕಡತದಲ್ಲಿ ಏನೆಲ್ಲ ಇದೆ? ಡಿ ಪಟಾಲಂ ಅವರ ವಿರುದ್ಧ ಈಗ ರದ್ದು ಕೋರಿ ಜಾಮೀನನ್ನ ರದ್ದು ಮಾಡಬೇಕು ಅಂತ ಕೋರಿ ಅರ್ಜಿ ವಿಚಾರ ಸುಮಾರು ಸಾವಿರದ ನಾನೂರ ತೊಂಬತ್ತೆರಡು ಪುಟಗಳ ಕಡತವನ್ನ ಈಗ ಸಲ್ಲಿಸಲಾಗಿದೆ. ಪ್ರಾಸಿಕ್ಯೂಷನ್ ರಾಜ್ಯ ಪ್ರಾಸಿಕ್ಯೂಷನ್ ಸಲ್ಲಿಸಿರುವಂತಹ ಕಡತದಲ್ಲಿ ಏನೆಲ್ಲ ಇದೆ ಅಂತ ಕೂಡ ನಿಮಗೆ ಮಾಹಿತಿಯನ್ನ ನೀಡ್ತಾ ಇದ್ದೀವಿ. ಸೊ ದರ್ಶನ್ ಪಟಾಲಂ ಅವರ ವಿರುದ್ಧ ಇನ್ನು ಸುಪ್ರೀಂಗೆ ಪ್ರಮುಖ ಅಂಶಗಳಿಗೆ ಸಂಬಂಧಪಟ್ಟ ಹಾಗೆ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಒಂದಷ್ಟು ಮೇಜರ್ ಹೈಲೈಟ್ಗಳಿದೆ, ಪಾಯಿಂಟ್ಗಳಿದೆ ಆ ಒಂದು ಅರ್ಜಿಯಲ್ಲಿ. ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿರುವಂತಹ ಆದೇಶ ಪ್ರತಿ, ಕಾಮಾಕ್ಷಿ ಪಾಳ್ಯ ಠಾಣೆಯಲ್ಲಿ ದಾಖಲಾದಂಥ ಎಫ್ಐಆರ್ ಹಾಗೆ ಕಂಪ್ಲೇಂಟ್ ಕಾಪಿ, ಕೊಲೆಯಾಗಿರುವಂಥ ರೇಣುಕಾಸ್ವಾಮಿಯ ಮರಣೋತ್ತರ ಪರೀಕ್ಷೆ ವರದಿ ಏನಿದೆ ಅದು ಪೋಸ್ಟ್ಮಾರ್ಟಮ್ ರಿಪೋರ್ಟ್, ಇನ್ನು ಆರೋಪಿಗಳ ಗ್ರೌಂಡ್ಸ್ ಆಫ್ ಅರೆಸ್ಟ್ ಬಗ್ಗೆ ಕೂಡ ನೀಡಿರುವಂತಹ ಪ್ರತಿ, ಕೋರ್ಟ್ಗೆ ಸಲ್ಲಿಸಿರುವಂತಹ ಅಂತಿಮ ವರದಿಯ ತರ್ಜುಮೆಯ ಪ್ರತಿ, ಹಾಗೆ ಪ್ರತ್ಯಕ್ಷದರ್ಶಿಗಳಾದ ಸಾಕ್ಷಿ ಎಪ್ಪತ್ತಾರು, ಸಾಕ್ಷಿ ತೊಂಬತ್ತೊಂದು ಇವರ ಹೇಳಿಕೆಯ ತರ್ಜುಮೆ, ಪೋಸ್ಟ್ಮಾರ್ಟಮ್ ವರದಿ ಮೇಲೆ ವೈದ್ಯರಿಂದ ಪಡೆದಂಥ ಅಭಿಪ್ರಾಯ, ಹಾಗೆ F S L C D R ವರದಿಯ ಮೂಲ ಪ್ರತಿಗಳು, ಪಂಚನಾಮೆ ವರದಿಗಳು, ಆರೋಪಿಗಳಿಂದ ವಶ ವಶಪಡಿಸಿಕೊಂಡಿರುವಂಥ ಡಿಜಿಟಲ್ ವಸ್ತುಗಳ ವಿಶ್ಲೇಷಣೆ, ಇದೆಲ್ಲವನ್ನು ಕೂಡ ನೀಡಲಾಗಿದೆ. ನಮ್ಮ ದೆಹಲಿಯ ಪ್ರತಿನಿಧಿ ಹರೀಶ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಹರೀಶ್, ಈಗ ದರ್ಶನ್ ಕೇಸ್ ಸುಪ್ರೀಂ ಅಂಗಳದಲ್ಲಿದೆ. ಏನೆಲ್ಲ ಈ ಪ್ರಾಸಿಕ್ಯೂಷನ್ ನಲ್ಲಿ ಕಳ್ ಒಂದು ಸಲ್ಲಿಸಿರುವಂತಹ ಹದಿನೈದು ಅಂಶಗಳಿರ್ಬೋದು, ಎಷ್ಟು ಮಟ್ಟಿಗೆ ಇದೆಲ್ಲ ಕಂಟಕ ಆಗ್ಬೋದು ದರ್ಶನ್ ಮತ್ತು ಉಳಿದಂಥವ್ರಿಗೆ ಅಂತ?
ಹೌದು ಅವಿನಾಶ್, ಚಿತ್ರದುರ್ಗದ ರೇಣುಕಾಸ್ವಾಮಿ ಅವರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೈಕೋರ್ಟ್ ರಾಜ್ಯ ಹೈಕೋರ್ಟ್ ಏಳು ಮಂದಿ ಆರೋಪಿಗಳಿಗೆ ಜಾಮೀನನ್ನು ನೀಡಿತ್ತು. ದರ್ಶನ್, Pavithra Gowda ಸೇರಿದಂತೆ ಏಳು ಮಂದಿ ಆರೋಪಿಗಳಿಗೆ ಜಾಮೀನನ್ನು ಏನು ಹೈಕೋರ್ಟ್ ನೀಡಿತ್ತು. ಅದನ್ನು ಪ್ರಶ್ನಿಸಿ ಈಗ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದೆ. ಇವತ್ತು ಮೊದಲ ವಿಚಾರಣೆ ಇವತ್ತು ನಡೆಯಲಿದೆ. ರಾಜ್ಯ ಸರ್ಕಾರ ಈ ಐದು ಈ ಏಳು ಮಂದಿಗೆ ಈ ಕೊಟ್ಟಿರುವಂತಹ ಜಾಮೀನನ್ನ ರದ್ದು ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅರ್ಜಿಯನ್ನ ಸಲ್ಲಿಸಿರುವಂತಹದ್ದು. ಈ ಅರ್ಜಿಯ ವಿಚಾರಣೆ ನಡೀತಾ ಇದೆ. ನ್ಯಾಯಮೂರ್ತಿ ಜೆ ಬಿ ಪಾರ್ದಿವಾಲ ನೇತೃತ್ವದ ದ್ವಿಸದಸ್ಯ ಪೀಠದಲ್ಲಿ ಈ ಒಂದು ಜಾಮೀನು ರದ್ದು ಕೋರಿರುವಂತಹ ಅರ್ಜಿ ವಿಚಾರಣೆಗೆ ಬರುವಂತಹದ್ದು. ಮುಖ್ಯವಾಗಿ ಇವತ್ತು ಮೊದಲ ದಿನದ ವಿಚಾರಣೆ ಆಗಿರೋದ್ರಿಂದ ಪ್ರತಿವಾದಿಗಳಿಗೆ ನೋಟಿಸ್ ಕೊಡುವಂತಹ ಸಾಧ್ಯತೆ ಇರುತ್ತೆ, ಅಥವಾ ಮೊದಲ ವಿಚಾರಣೆಯಲ್ಲಿ ರಾಜ್ಯ ಸರ್ಕಾರದ ಅರ್ಜಿಯನ್ನು ವಜಾ ಮಾಡುವ ಕೂಡ ವಜಾ ಮಾಡ್ಲಿಕ್ಕೂ ಕೂಡ ಅವಕಾಶ ಇರುವಂತಹದ್ದು. ಇಲ್ಲಿ ಮುಖ್ಯವಾಗಿ ಹೈಕೋರ್ಟ್ ಯಾವ ಗ್ರೌಂಡ್ಸ್ ಅಲ್ಲಿ ಅವರಿಗೆ ಜಾಮೀನನ್ನು ನೀಡಿದೆ ಅದನ್ನ ಈಗ ಇವರು ಪ್ರಶ್ನೆ ಮಾಡಬೇಕಾಗುತ್ತೆ ರಾಜ್ಯ ಸರ್ಕಾರ. ಹೈಕೋರ್ಟ್ ತೀರ್ಪು ಕೊಡುವಂತಹ ಸಂದರ್ಭದಲ್ಲಿ, ಜಾಮೀನನ್ನು ಮಂಜೂರು ಮಾಡುವಂತಹ ಸಂದರ್ಭದಲ್ಲಿ ಒಂದಷ್ಟು ಅಂಶಗಳನ್ನ ಉಲ್ಲೇಖ ಮಾಡಿದೆ. ಈ ಆರೋಪಿಗಳಿಗೆ ನಾವು ಯಾಕೆ ಜಾಮೀನನ್ನ ಕೊಡ್ತಾ ಇದ್ದೀವಿ, ಈ ಆರೋಪಿಗಳು ಜಾಮೀನಿಗೆ ಅರ್ಹರು ಯಾಕೆ ಅನ್ನುವಂತಹದ್ದನ್ನ ಹೈಕೋರ್ಟ್ ಒಂದಷ್ಟು ಅಂಶಗಳನ್ನ ಮೆನ್ಷನ್ ಮಾಡಿದೆ. ಈ ಅಂಶಗಳನ್ನ ಈಗ ಪ್ರಶ್ನಿಸಿ ಈಗ ಸುಪ್ರೀಂ ಕೋರ್ಟ್ ನಲ್ಲಿ ಈಗ ರಾಜ್ಯ ಸರ್ಕಾರ ವಾದವನ್ನ ಮಾಡಬೇಕಾಗಿದೆ. ಹಾಗಾಗಿ ಸಾವಿರದ ನಾನೂರ ತೊಂಬತ್ತಕ್ಕೂ ಹೆಚ್ಚು ಪುಟಗಳ ಮಾಹಿತಿಯನ್ನ ಈಗ ಸುಪ್ರೀಂ ಕೋರ್ಟ್ಗೆ ಕಳಿಸಿರುವಂತಹದ್ದು. ಅಂದ್ರೆ ಎಲ್ಲೆಲ್ಲಿ ಲೋ ಇವರೇ ಅಪರಾಧಿಗಳು ಅನ್ನೋದಕ್ಕೆ ಏನು ಸಾಕ್ಷಿಗಳಿದೆ ಅನ್ನುವಂತಹ ವಿಚಾರ ಆಗಿರಬಹುದು, ಮತ್ತೆ ಸಾಕ್ಷ್ಯಗಳನ್ನ ತಿರುಚುತ್ತಾರೆ ಅನ್ನುವಂತಹ ಅಂಶಗಳಾಗಿರಬಹುದು. ಈಗ ಜಾಮೀನು ಪಡೆದು ಹೊರಗಡೆ ಬಂದ್ರಿಂದ ಅವರು ಸಾಕ್ಷ್ಯಗಳನ್ನು ತಿರುಚುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಲ್ಲ ಅಂಶಗಳನ್ನ ಇಟ್ಕೊಂಡು ಅವರು ಸುಪ್ರೀಂ ಕೋರ್ಟ್ನಲ್ಲಿ ವಾದವನ್ನ ಮಾಡಬೇಕಾಗುತ್ತೆ ರಾಜ್ಯ ಸರ್ಕಾರ. ಇಲ್ಲಿ ಹೈಕೋರ್ಟ್ ಜಾಮೀನು ನೀಡುವಂತಹ ಸಂದರ್ಭದಲ್ಲಿ ಪ್ರಮುಖವಾಗಿ ಮೂರು ಅಂಶಗಳನ್ನ ಗಮನಿಸಿತ್ತು. ಇವರು ಯಾರು ಆರೋಪಿಗಳಿದ್ದಾರೆ, ಇವರಿಗೆ ಯಾವುದೇ ರೀತಿಯಾದಂತಹ ಅಪರಾಧದ ಹಿನ್ನೆಲೆ ಇಲ್ಲ ಅನ್ನುವಂತಹದ್ದು. ಈ ಒಂದು ಪ್ರಕರಣದಲ್ಲಿ ಬಿಟ್ಟರೆ ಇನ್ನುಳಿದಂತಹ ಯಾವುದೇ ಕ್ರಿಮಿನಲ್ ಅಪರಾಧಗಳಲ್ಲಿ ಈ ಒಂದು ಆರೋಪಿಗಳು ಭಾಗಿಯಾಗಿಲ್ಲ ಅನ್ನುವಂಥ ಅಂಶವನ್ನ ಹೈಕೋರ್ಟ್ ಉಲ್ಲೇಖವನ್ನ ಮಾಡಿತ್ತು. ಜೊತೆಗೆ ಇನ್ನೂರ ಅರವತ್ತೆರಡು ಸಾಕ್ಷಿಗಳನ್ನ ವಿಚಾರಣೆ ಮಾಡ್ಲ ವಿಚಾರಣೆ ಮಾಡಬೇಕಾಗುತ್ತೆ. ಹೀಗಾಗಿ ಸಾಕಷ್ಟು ಸಮಯ ಹಿಡಿಯುತ್ತೆ. ಜಾಮೀನು ಕೂಡ ಒಬ್ಬ ಆರೋಪಿ ಜಾಮೀನನ್ನ ನಿರಾಕರಿಸಲಿಕ್ಕೆ ಸಾಧ್ಯ ಇಲ್ಲ, ಇಷ್ಟೊಂದು ವಿಚಾರಣೆ ಆಗುವವರೆಗೂ ಕೂಡ ಆ ಜಾಮೀನು ನಿರಾಕರಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಅಂಶವನ್ನು ಕೂಡ ಹೈಕೋರ್ಟ್ ಉಲ್ಲೇಖವನ್ನ ಮಾಡಿರುವಂತಹದ್ದು. ಜೊತೆಗೆ ಇವರನ್ನ ಬಂಧಿಸುವಂತಹ ಸಂದರ್ಭದಲ್ಲಿ ಸರಿಯಾದ ಕಾರಣ ನೀಡುವಂತಹ ಮೆಮೊವನ್ನ ಕೊಟ್ಟಿಲ್ಲ ಅನ್ನುವಂತಹದನ್ನ ಹೈಕೋರ್ಟ್ ಒಂದು ಆದೇಶದಲ್ಲಿ ಉಲ್ಲೇಖವನ್ನ ಮಾಡಿರುವಂತಹದ್ದು. ಈ ಪ್ರಮುಖ ಮೂರು ಅಂಶಗಳನ್ನ ಇಟ್ಕೊಂಡೀಗ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ವಾದವನ್ನ ಮಾಡಬೇಕಾಗುತ್ತೆ. ದರ್ಶನ್, Pavithra Gowda ಅವರು ಸೇರಿದಂತೆ ಏಳು ಜನರಿಗೂ ಕೂಡ ಜಾಮೀನು ರದ್ದು ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅವರು ವಾದವನ್ನ ಮಾಡಬೇಕಾಗುತ್ತೆ. ಅಂದ್ರೆ ಸುಪ್ರೀಂ ಕೋರ್ಟ್ ಅಂತಿಮವಾಗಿ ಯಾವ ರೀತಿಯಂತ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ಅವಿನಾಶ್.
ಧನ್ಯವಾದ ಹರೀಶ್.